ನಮಸ್ಕಾರಗಳು ಬಸ್ ಎಲ್ರಿಗೂ, welcome back to my YouTube channel ಅಂತ ಹೇಳ್ತಾ, ಎಸ್ ನಮ್ಮ ಬೆಂಗಳೂರು ಬುಲ್ಸ್ನ ನೆಕ್ಸ್ಟ್ ಮ್ಯಾಚ್ ಆಗ್ತಿರುವಂಥದ್ದು ನನ್ನ ಪ್ರಕಾರ ಸೆವೆಂತ್ ಟೀಮ್ ಏನು ತಮಿಳ್ ತಲೈವಾಸ್ ಜೊತೆ ನಮ್ಮ ಬೆಂಗಳೂರು ಬುಲ್ಸ್ನ ಸ್ಟಾರ್ಟಿಂಗ್ ಸೆವೆನ್ ಕಂಪ್ಯಾರಿಸನ್ ಎಲ್ರಿಗೂ ಸ್ವಾಗತ ಸುಸ್ವಾಗತ ಅಂತ ಹೇಳ್ತಾ, ಎಸ್ ಯಾವ ರೀತಿ ಆಗುತ್ತೆ ನಮ್ಮ ಬೆಂಗಳೂರು ಬುಲ್ಸ್ ಸ್ಟ್ರಾಂಗ್ ಇದೆ, ಅದೇ ರೀತಿ ತಮಿಳ್ ತಲೈವಾಸ್ ಈ ಬಾರಿ one of the best team ಅಂತಲೇ ಹೇಳ್ಬೋದು. ಟಾಪ್ 3 ಟೀಮ್ಸಲ್ಲಿ ಇಟ್ಟರಂತೂ ತಮಿಳ್ ತಲೈವಾಸ್ ಎಟ್ ಟಾಪ್ 3 ಬರುತ್ತೆ ಅಂತಲೇ ಹೇಳ್ಬೋದು. ಆ ರೀತಿ ಸಾಲಿಡ್ ಬಿಲ್ಡ್ ಮಾಡಿರುವಂಥ ಟೀಮ್ ಅಂತಲೇ ಹೇಳ್ಬೋದು ತಮಿಳ್ ತಲೈವಾಸು. ಅದ್ರ ಜೊತೆ ನಮ್ಮ ಸ್ಟಾರ್ಟಿಂಗ್ ಸೆವೆನ್ನ ಕಂಪ್ಯಾರಿಸನ್ ಯಾವ ರೀತಿ ಆಗುತ್ತೆ, ಅದೇ ರೀತಿ ನಮ್ಮ ಬೆಂಗಳೂರು ಬುಲ್ಸ್ ಸ್ಟ್ರಾಂಗ್ ಇದೆ ಅಥವಾ ತಮಿಳ್ ತಲೈವಾಸ್ ಸ್ಟ್ರಾಂಗ್ ಇದೆ ಅನ್ನೋದನ್ನು ನನಗೆ ಇವರು ಸಂಪೂರ್ಣವಾಗಿ ತಿಳಿಸ್ಕೊಡ್ತಾನೆ. ಅನ್ಕೊ ಮೊದಲಾಗಿ ಚಾನಲ್ ಒಂದು ವಿಸಿಟ್ ಮಾಡ್ತಾ ಹೊಸಬರಾಗಿದ್ದರೆ ಬೇಗ ಏನು ಚಾನಲ್ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಟಿಫಿಕೇಶನ್ ಮಾಡ್ಕೊಂಡು ಬೆಲ್ ಐಕನ್ನ ಪ್ರೆಸ್ ಮಾಡ್ಕೊಂಡು ಅಂತ ಹೇಳ್ತಾ ನಾನು ಮಾಡುವಂಥ ವಿಡಿಯೋ ನಿಮಗೆ ಮೊದಲಿಗೆ ನೋಟಿಫಿಕೇಶನ್ ಮೂಲಕ ಬರುತ್ತೆ. ಈ ಬಾರಿ ಕಮ್ಮಿ ಪ್ರೈಸ್ಗೆ ಪವನ್ ಶೆರಾವತ್ ಅವರು ಈಸಿಯಾಗಿ ಕೊಡು ತಮಿಳ್ ತಲೈವಾಸ್ನ ಕೈವಶವಾದರು. ಅದರಿಂದಂತೂ ಸಾಲಿಡ್ ಆಗಿ ಕಾಣಿಸ್ಕೊಳ್ತಿರೋ ತಮಿಳ್ ತಲೈವಾಸ್ ಅಂತಲೇ ಹೇಳ್ಬೋದಾಗಿದೆ. ಈಸಿಯಾಗಿ ನಮ್ಮ ಬೆಂಗಳೂರು ಬುಲ್ಸ್ ಟಾರ್ಗೆಟ್ ಮಾಡ್ಬೋದಾಗಿತ್ತು, ಈಸಿಯಾಗಿ ಸಿಗ್ತಿದ್ರು ಅಂತಲೇ ಹೇಳ್ಬೋದು ಪವನ್ ಶೆರಾವತ್. ಯಾರೂ ಕೂಡ ಅವ್ರ ಮೇಲೆ ಬಿಡ್ಗೂ ಹೋಗ್ತಾ ಇರಲಿಲ್ಲ. ಈಸಿಯಾಗಿ ಸಿಗ್ತಿರುವಂಥ ಪ್ಲೇಯರ್ನ ನಮ್ಮ ಬೆಂಗಳೂರು ಬುಲ್ಸ್ ಕೈ ಚೆಲ್ಲೋದು ಈಸಿಯಾಗಿ ಅಂತ ಮೇನ್ ರೈಡರ್ ಕಮ್ ಆಲ್ರೌಂಡರ್ ಅಂತಲೇ ಹೇಳ್ಬೋದು. ಕ್ಯಾಪ್ಟನ್ಸಿ ವೈಸ್ ನೋಡ್ತಿದ್ರೆ ಎಲ್ಲ ಕಡೆ ನೋಡ್ತಿದ್ರು ಕೂಡ ಸಾಲಿಡ್ ಹಾಕೊಂಡಿದ್ದದ್ದು ಪವನ್ ಶೆರಾವತ್ ಅವರು. ಅವ್ರನ್ನ ಬಿಟ್ಟರು ಅದೆಲ್ಲ ಆಗೋದು ಬಿಟ್ಟಾಕಿ. ಇವಾಗ ನಮ್ಮ ಬೆಂಗಳೂರು ಬುಲ್ಸ್ ಅದೇ ರೀತಿಯಾಗಿ ತಮಿಳ್ ತಲೈವಾಸ್ ನಡುವಿನ ಸ್ಟಾರ್ಟಿಂಗ್ 7 ಯಾವ ರೀತಿ ಇತ್ತು, ಮೊದಲೇದಾಗಿ ತಮಿಳ್ ತಲೈವಾಸ್ನ ಸ್ಕ್ವಾಡ್ ನೋಡ್ಕೊಂಡು ಬರೋಣ ಯಾವ ರೀತಿ ಇದೆ ಅಂತ ನೋಡೋದಾದರೆ, ರೈಡಿಂಗ್ ಡಿಪಾರ್ಟ್ಮೆಂಟಲ್ಲಿ ಅರ್ಜುನ್ ದೇಶ್ವಾಲ್, ನರೇಂದರ್ ಕಂಡೋಲ, ವಿಶಾಲ್ ಅವರು, ಧೀರಜ್ ಅವರು, ಮೋಹಿತ್, ಯೋಗೀಶ್, ಅದೇ ರೀತಿಯಾಗಿ ಅಭಿರಾಜ್. ಇದು ರೈಡಿಂಗ್ ಡಿಪಾರ್ಟ್ಮೆಂಟ್ ಆಗಿದೆ. ಮೇನ್ ಹಾಕೊಂಡು ಅರ್ಜುನ್ ದೇಶ್ವಾಲ್, ಅದೇ ರೀತಿಯಾಗಿ ನರೇಂದರ್ ಕಂಡೋಲ್, ಎರಡು ದಿಗ್ಗಜ ದೊಡ್ಡ ಆನೆ ಅಂತಲೇ ಹೇಳ್ಬೋದು. ಆ ರೀತಿ ಬೆಸ್ಟ್ ರೈಡಿಂಗ್ ಡಿಪಾರ್ಟ್ಮೆಂಟಲ್ಲಿ ಲೀಡಿಂಗ್ ಫ್ರಮ್ the front ಹಾಕೊಂಡಿರೋರು. ಅದೇ ರೀತಿ ಆಲ್ರೌಂಡಿಂಗ್ ಡಿಪಾರ್ಟ್ಮೆಂಟ್ ನೋಡ್ತಾ ಇರೋದು ಅದೇ ಇಲ್ಲಿ ಬರ್ತಾರೆ. ಎಸ್ ಕ್ಯಾಪ್ಟನ್ ಆಗಿರುವಂಥ ಪವನ್ ಶೆರಾವತ್ ಅವರು, ಮೋಸಿನ್, ಅದೇ ರೀತಿಯಾಗಿ ಸುರೇಶ್ ಯಾದವ್ ಅವರು ಅಂತಲೇ ಹೇಳ್ಬೋದಾಗಿದೆ. ಸಿಕ್ಕಾಪಟ್ಟೆ ಸುರೇಶ್ ಜಾಧವ್ ಅವ್ರಿಗಿಂತ ಹೆಚ್ಚಿನದಾಗಿ ಪವನ್ ಶೆರಾವತ್ ಅವರು ಇಂಪ್ಯಾಕ್ಟ್ ಬೇಡ. ಯಾಕಪ್ಪ ಅಂದರೆ ಒಂದು ಕಡೆ ಕ್ಯಾಪ್ಟನ್ಸಿ ವೈಸ್ ಅದೇ ರೀತಿಯಾಗಿ ಮೇನ್ ಹಾಕೊಂಡು ಆಲ್ರೌಂಡರ್, ಅದೇ ರೀತಿಯಾಗಿ ಈ ಎರಡು ಒಂಟಿ ಸಲಗದ ಏನು ರೈಡಿಂಗ್ ಡಿಪಾರ್ಟ್ಮೆಂಟ್ ಉಂಟಲ್ಲ ಅರ್ಜುನ್ ದೇಶ್ವಾಲ್, ಅದೇ ರೀತಿಯಾಗಿ ನರೇಂದರ್ ಕೊಂಡಲ್, ಇವ್ರನ್ನ ಲೀಡ್ ಮಾಡೋದು ಇಲ್ಲಿ ಪವನ್ ಶೆರಾವತ್ ಅವರು ಅಂತಲೇ ಹೇಳ್ಬೋದಾಗಿದೆ. ಒಂದು ಪ್ಲ್ಯಾಟ್ಫಾರ್ಮಲ್ಲಿ ಇವರು ಆಡ್ತಿದ್ರೆ ಮತ್ತೊಂದಲ್ಲಿ ಮತ್ತೊಬ್ರು ಆಡ್ತಾರೆ. ಆ ರೀತಿ ಟಾಪ್ 3 ರೈಡರ್ಸ್ಗಳು ಹೆವಿ ಇರೋದು ಇಲ್ಲಿ ತಮಿಳ್ ತಲೈವಾಸ್ ಕಡೆ ನೋಡ್ತಾ ಇರೋದಾದರೆ. ಅದೇ ರೀತಿಯಾಗಿ ಡಿಫೆನ್ಸ್, ಎಸ್ ಇವರ ಭದ್ರ ಕೋಟೆ ಯಾವ ರೀತಿ ಇದೆ ಅಂತ ನೋಡ್ಕೊಂಡು ಬರೋಣ. ಡಿಫೆನ್ಸ್ ಕಡೆ ಹೋಗೋದಾದ್ರೆ ಮೊದಲೇದಾಗಿ ನಿತೀಶ್ ಕುಮಾರ್ ಅವರು, ಸಾಗರ್ ರಾತೆ, ರೋನಕ್, ಆಶೀಶ್, ಹಿಮಾಂಶು, ಮೋಹಿತ್, ಅನುಜ್, ಅದೇ ರೀತಿಯಾಗಿ ಅಲ್ರಿಜಾ, ತರುಣ್ ಅವರು ಇರೋದು ಇಲ್ಲಿ ಡಿಫೆನ್ಸ್ ಮೂಲಕ ನೋಡ್ತಾ ಇರೋದಾದರೆ ತಮಿಳ್ ತಲೈವಾಸ್ದು. ನನ್ನ ಪ್ರಕಾರ ಡಿಫೆನ್ಸಲ್ಲೂ ಕೂಡ ಸಾಗರ್ ರಾತೆ, ಅದೇ ರೀತಿಯಾಗಿ ನಿತೀಶ್ ಕುಮಾರ್, ರೋನಕ್, ಅದೇ ರೀತಿಯಾಗಿ ಹಿಮಾಂಶು ಅವರು ಸಾಲಿಡ್ ಪ್ಲ್ಯಾಟ್ಫಾರ್ಮ್ ಇಲ್ಲಿ ತಂದು ಕೊಡ್ತಾರೆ ಅಂತಲೇ ಹೇಳ್ಬೋದು. ಡಿಫೆನ್ಸ್ ಕಡೆ ನೋಡ್ತಾ ಇರೋದು ತಮಿಳ್ ತಲೈವಾಸಲ್ಲೂ ಕೂಡ ಒಂದು ಕಡೆ ರೈಡಿಂಗ್ ಡಿಪಾರ್ಟ್ಮೆಂಟ್, ಅದೇ ರೀತಿಯಾಗಿ defence one of the best ಇರೋದು ಈ ಬಾರಿ ಹರಿಯಾಣ ಸ್ಟೀಲರ್ಸ್, ಅದೇ ರೀತಿಯಾಗಿ ಪುಣೇರಿ ಪಲ್ಟನ್ಸ್ ಬಿಟ್ಟರೆ ನನ್ನ ಪ್ರಕಾರ ತಮಿಳ್ ತಲೈವಾಸ್ ಅಟ್ ಟಾಪಲ್ಲಿದೆ ಅಂತಲೇ ಹೇಳ್ಬೋದಾಗಿದೆ. ಸಾಲಿಡ್ ಈ ಬಾರಿ ಟೀಮ್ನ ಬಿಲ್ಡ್ ಮಾಡಿರುವಂಥ ಟೀಮಲ್ಲಿ ಬಂದು ತಮಿಳ್ ತಲೈವಾಸ್ ಅಟ್ ಟಾಪಲ್ಲಿ ಇರೋದಂತೂ ಹೌದು. ಆ ರೀತಿ ನನ್ನ ಫೇವ್ರೆಟ್ ಟೀಮ್ ಅಂತಲೇ ಹೇಳ್ಬೋದು ಈ ಬಾರಿ ಇದು.
ಅದೇ ರೀತಿಯಾಗಿ ಇವರ ಸ್ಟಾರ್ಟಿಂಗ್ 7 ಯಾವ ರೀತಿ ಬರುತ್ತೆ ಅಂತ ನೋಡ್ಕೊಂಡು ಬರೋಣ. ಮೊದಲೇದಾಗಿ ಸ್ಟಾರ್ಟಿಂಗ್ 7 ಕಡೆ ಹೋಗೋದಾದರೆ ಎಸ್ ಮೇನ್ ರೈಡರ್ ಹಾಕೊಂಡು ಇಲ್ಲಿ ಅರ್ಜುನ್ ದೇಶ್ವಾಲ್ ಅವರು ಇರ್ತಾರೆ. ಎಸ್, ಪ್ರತಿ ವರ್ಷ ಕೂಡ ಅರ್ಜುನ್ ದೇಶ್ವಾಲ್ ಅವ್ರನ್ನ ಜೈಪುರ್ ಪಿಂಕ್ ಪ್ಯಾಂಥರ್ಸಲ್ಲಿ ನೋಡಿ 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 ಸಿಕ್ಕಾಪಟ್ಟೆ ಜನರಿಗೆ ಸಾಕಾಗಿರುತ್ತೆ. ಅದೇ ರೀತಿಯಾಗಿ ಈ ಬಾರಿ ಚೇಂಜಸ್ ಆಗಿರೋದು ತಮಿಳ್ ತಲೈವಾಸ್ಗೆ ಬಂದಿರೋದಂತಲೇ ಹೇಳ್ಬೋದಾಗಿದೆ ಅರ್ಜುನ್ ದೇಶ್ವಾಲ್ ಅವರು. ಹೌದು, ಯಾವ ರೀತಿ ಆಟ ಆಡ್ತಾರೆ ಮೇನ್ ಹಾಕೊಂಡು ಮೇಜರ್ ಹಾಕೊಂಡು ನನ್ನ ಪ್ರಕಾರ ಕಾಂಟ್ರಿಬ್ಯೂಷನ್ ರೈಡಿಂಗ್ ಡಿಪಾರ್ಟ್ಮೆಂಟಲ್ಲಿ ಮೇಜರ್ ಹಾಕೊಂಡು ಇವ್ರದ್ದೇ ಹೆಚ್ಚಿನದಾಗಿರುತ್ತೆ. ಒಂದು ಟೀಮ್ನಲ್ಲಿ ಯಾವ ರೀತಿ ಲೀಡಿಂಗ್ ಫ್ರಮ್ the front ಹಾಕೊಂಡು ಕ್ಯಾಪ್ಟನ್ಸಿ ವೈಸ್ ಅದೇ ರೀತಿಯಾಗಿ ಈ ಬಾರಿ ಅಂತೂ ಕ್ಯಾಪ್ಟನ್ ಅಲ್ಲ ಬಿಡಿ, ಉಪನಾಯಕನ ಹಾಕೊಂಡು ಯಾವ ರೀತಿ ಆಟ ಆಡ್ತಾರೆ ಮೇನ್ ರೈಡರ್ ಹಾಕೊಂಡು ಅರ್ಜುನ್ ದೇಶ್ವಾಲ್ ಅವರು ಇರ್ತಾರೆ. ಅದೇ ರೀತಿಯಾಗಿ ಸಪೋರ್ಟ್ ರೈಡರ್ ಹಾಕೊಂಡು ರೈಟ್ ರೈಡರ್ ಹಾಕೊಂಡು ಇಲ್ಲಿ ಪವನ್ ಶರವತ್, ಎಸ್ ಕ್ಯಾಪ್ಟನ್ ಆಗಿರುವಂಥ ಪವನ್ ಶರವತ್ ಅವರು. ಅದೇ ರೀತಿಯಾಗಿ ಲೆಫ್ಟ್ ರೈಡರ್ ಹಾಕೊಂಡು ನರೇಂದರ್ ಕಂಡೋಲ್ ಅವರು ಇರ್ತಾರೆ ಅಂತಲೇ ಹೇಳ್ಬೋದಾಗಿದೆ. ರೈಡಿಂಗ್ ಡಿಪಾರ್ಟ್ಮೆಂಟನ್ನು ನೋಡ್ತಾ ಇರೋದಾದರೆ ಲೆಫ್ಟ್ ಆ್ಯಂಡ್ ರೈಟ್ ಅದರಲ್ಲೂ ಮೇನ್ ಹಾಕೊಂಡು ಅರ್ಜುನ್ ದೇಶ್ವಾಲ್ ಅವ್ರಿಗೆ ಸಪೋರ್ಟ್ ರೈಡರ್ ಕೂಡ ಸಾಲಿಡ್ ಬಿಲ್ಡ್ ಹಾಕೊಂಡಿರೋದು. ಇಲ್ಲಿ ತಮಿಳ್ ತಲೈವಾಸ್ ಕಡೆ ನೋಡ್ತಾ ಇರೋದಾದರೆ ಒನ್ ಆಫ್ the best ಇರೋದು ಅಂತಲೇ ಹೇಳ್ಬೋದಾಗಿದೆ ತಮಿಳ್ ತಲೈವಾಸ್ನ ಸ್ಕ್ವಾಡಲ್ಲಿ ರೈಡಿಂಗ್ ಡಿಪಾರ್ಟ್ಮೆಂಟ್ ಕಡೆ ನೋಡ್ತಾ ಇರೋದಾದರೆ. ಎಸ್, ನೆಕ್ಸ್ಟಲ್ಲಿ ಹೋಗೋದಾದರೆ ಡಿಫೆನ್ಸ್ ಕಡೆ ನೋಡ್ತಾ ಇರೋದು ತಮಿಳ್ ತಲೈವಾಸ್ ಟಾಪಲ್ಲಿರುವಂಥದ್ದು ಡಿಫೆನ್ಸ್ ಕಡೆ ನೋಡ್ತಾ ಇರೋದು ಬಂದರೆ ಮೊದಲೇದಾಗಿ ಕಾರ್ನರ್ಸ್ ಕಡೆ ನೋಡೋದಾದರೆ ಸಾಗರ್ ರಾತೆ, ಅದೇ ರೀತಿಯಾಗಿ ನಿತೀಶ್ ಕುಮಾರ್ ಅವರು. ಎಸ್, ರೈಟ್ ಕಾರ್ನರ್ಸ್ ಕಡೆ ನೋಡ್ತಾ ಇರೋದಾದರೆ ಸಾಗರ್ ರಾತೆ ಅವರು, ಅದೇ ರೀತಿ ಲೆಫ್ಟ್ ಕಾರ್ನರ್ ಕಡೆ ನೋಡ್ತಾ ಇರೋದು ನಿತೀಶ್ ಕುಮಾರ್ ಅವರು ಇರ್ತಾರೆ ಅಂತಲೇ ಹೇಳ್ಬೋದಾಗಿದೆ ಲೀಡಿಂಗ್ ಫ್ರಮ್ the front ಹಾಕೊಂಡು ಡಿಫೆನ್ಸಲ್ಲಿ. ಅದೇ ರೀತಿಯಾಗಿ ಇವ್ರಿಗೆ ಸಪೋರ್ಟ್ ಹಾಕೊಂಡು ಕವರ್ ಕಡೆ ಯಾರು ಕೊಡ್ತಾರೆ ಅಂತ ಹೇಳಿದರೆ ರೈಟ್ ಕವರಲ್ಲಿ ರೋನಕ್ ಕವರಬ್ ಅವರು, ಅದೇ ರೀತಿಯಾಗಿ ಲೆಫ್ಟ್ ಕವರಲ್ಲಿ ಆಶೀಶ್ ಮಲ್ಲಿಕ್ ಅವರು ಇರ್ತಾರೆ ಅಂತಲೇ ಹೇಳ್ಬೋದಾಗಿದೆ. ಡಿಫೆನ್ಸ್ ಕೂಡ ಸಾಲಿಡ್ ಹಾಕೊಂಡಿರೋದು ಬಿಲ್ಡ್ ಮಾಡಿರುವಂಥ ಮ್ಯಾನೇಜ್ಮೆಂಟ್ ನೋಡ್ತಾ ಇರೋ ಮಟ್ಟಿಗೆ ಇಲ್ಲಿವರೆಗೂ ಕೂಡ ಸಾಲಿಡ್ ಹಾಕೊಂಡು ಬಿಲ್ಡ್ ಆಗಿರೋದು ಡಿಫೆನ್ಸ್ ಕಡೆ ನೋಡ್ತಾ. ಅದೇ ರೀತಿಯಾಗಿ ರೈಡಿಂಗ್ ಡಿಪಾರ್ಟ್ಮೆಂಟ್ ಅಟ್ ಟಾಪಲ್ಲಿ ಇದೆ ಗೈಸ್, ಲಿಟ್ರಲ್ಲಿ ಹೇಳಬೇಕು ಅಂತ ಹೇಳಿದರೆ ಅದ್ರ ಬಗ್ಗೆ ಮಾತಿಲ್ಲ ಮೇನ್ ಹಾಕೊಂಡು ತಮಿಳ್ ತಲೈವಾಸ್ದು. ಅದೇ ರೀತಿ ನಮ್ಮ ಬೆಂಗಳೂರು ಬುಲ್ಸ್ನ ಸ್ಟಾರ್ಟಿಂಗ್ 7 ಕಂಪ್ಯಾರಿಸನ್ ಕಡೆ ನೋಡೋದಾದರೆ ನಾ ಇಲ್ಲಿ ಹೇಳಲಿಕ್ಕೆ ಹೋಗಲ್ಲ, ಆ ರೀತಿ ಇರುವಂಥ ಸ್ಟಾರ್ಟಿಂಗ್ 7 ನಮ್ಮ ಬೆಂಗಳೂರು ಬುಲ್ಸ್ದು. ಅದೇ ರೀತಿ ತಮಿಳ್ ತಲೈವಾಸ್ ಕಡೆ ನೋಡ್ತಾ ಇರೋ ಮಟ್ಟಿಗೆ ಟಾಪ್ 3 ರೈಡರ್ಸ್ಗಳು, ಅದೇ ರೀತಿ ನಮ್ಮ ಟಾಪ್ 3 ರೈಡರ್ಸ್ಗಳ ಕಂಪ್ಯಾರಿಟಿವ್ಲಿ ನೋಡ್ತಾ ಇರೋ ಮಟ್ಟಿಗೆ ತಮಿಳ್ ತಲೈವಾಸ್ ಈಸಿಯಾಗಿರೋದು ಅಂತಲೇ ಹೇಳ್ಬೋದಾಗಿದೆ ತಮಿಳ್ ತಲೈವಾಸ್ನ ರೈಡಿಂಗ್ ಡಿಪಾರ್ಟ್ಮೆಂಟಲ್ಲಿ ನೋಡ್ತಾ ಇರೋ ಮಟ್ಟಿಗೆ. ಕಂಪ್ಯಾರಿಟಿವ್ಲಿ ಅಂತೂ ತಮಿಳ್ ತಲೈವಾಸ್ ಅಲ್ಟಿಮೇಟ್ ಇದೆ ಅಂತಲೇ ಹೇಳ್ಬೋದಾಗಿದೆ ಗೈಸ್, ಲಿಟ್ರಲ್ ಹೇಳಬೇಕು ಅಂತ ಹೇಳಿ. ಯಾಕಪ್ಪ ಅಂತ ಹೇಳಿದರೆ ತಮಿಳ್ ತಲೈವಾಸ್ನ ರೈಡಿಂಗ್ ಡಿಪಾರ್ಟ್ಮೆಂಟ್ ಸ್ಟ್ರಾಂಗ್ ಇರೋದು, ಅದೇ ರೀತಿಯಾಗಿ ಡಿಫೆನ್ಸು ಕೂಡ ನಮ್ಮ ಬೆಂಗಳೂರು ಬುಲ್ಸ್ಗೆ ಟಕ್ಕರ್ ಕೊಡುವಂಥದ್ದಾಗಿರೋದ್ರಿಂದ ಡಿಫೆನ್ಸ್ ಕಡೆ ಎರಡೂ ಕೂಡ ಒನ್ ಆಫ್ the best ಇರೋದು ನೋಡ್ತಾ ಇರೋ ಮಟ್ಟಿಗೆ ತಮಿಳ್ ತಲೈವಾಸಲ್ಲಿ ಸ್ವಲ್ಪ ಹೆಚ್ಚಿನದಾಗಿದೆ. ಯಾಕಪ್ಪ ಅಂತ ಹೇಳಿದ್ರೆ ಸಾಗರ್ ಇರೋದು, ಅದೇ ರೀತಿಯಾಗಿ ಹಿಮಾಂಶು ಅವರು ಇರೋದು, ಆಶೀಶ್ ಅವರು ಇರೋದು ಒನ್ ಆಫ್ the best ಇರೋದು ಡಿಫೆನ್ಸ್ಗಳು. ಅದೇ ರೀತಿ ರೈಡಿಂಗ್ ಡಿಪಾರ್ಟ್ಮೆಂಟ್ ಕಡೆ ಕಂಪ್ಯಾರಿಟಿವ್ಲಿ ನಮ್ಮ ಕಡೆ ಆಕಾಶದಿಂದ ಆಶೀಶ್ ಮಲ್ಲಿಕ್ ಅವರು, ಅದೇ ರೀತಿ ಪಂಕಜ್ ಅವ್ರಿಗಿಂತ ಹೆಚ್ಚಿನದಾಗಿ ಸಿಕ್ಕಾಪಟ್ಟೆ ಎಕ್ಸ್ಪೀರಿಯನ್ಸ್ ಎಲ್ಲ ತರೋದು ನೋಡ್ತಾ ಇರೋ ಮಟ್ಟಿಗೆ ಸ್ವಲ್ಪ ನರೇಂದ್ರ ಕಂಡೋಲ್ ಆಕಾಶಿಂದ ಅವರು ಸ್ವಲ್ಪ ಕಂಪ್ಯಾರಿಟಿವ್ಲಿ ಆಕಾಶಿಂದ ಅವರು ಇದ್ದರೂ ಕೂಡ ಮತ್ತು ಎರಡು ಅರ್ಜುನ್ ದೇಶ್ವಾಲ್ ಅದೇ ರೀತಿಯಾಗಿ ಪವನ್ ಶರ್ವತ್ ಒಂದಂತೂ ಕಂಪ್ಯಾರಿಟಿವ್ಲಿ ಕಂಪೇರೇ ಮಾಡೋಂಗಿಲ್ಲ ಗೈಸ್. ಲಿಟ್ರಲಿ ಹೇಳ್ತಾವೆ ಅಂದರೆ ಅಲ್ಟಿಮೇಟ್ ಹಾಕೊಂಡಿರೋದು ತಮಿಳ್ ತಲೈವಾಸ್ ಅಂತಲೇ ಹೇಳ್ಬೋದು ರೈಡಿಂಗ್ ಡಿಪಾರ್ಟ್ಮೆಂಟಲ್ಲಿ. ನಮ್ಮ ಬೆಂಗಳೂರು ಬುಲ್ಸ್ನ ನೋಡ್ತಾ ಇರೋ ಮಟ್ಟಿಗೆ ಸ್ವಲ್ಪ ಡಿಫೆನ್ಸ್ ಸಂಜಯ್ ಧೂಲ್ ಅದೇ ರೀತಿಯಾಗಿ ಮೀನಕೊಂಡು ಧೀರಜ್ ಅವರು ಸ್ವಲ್ಪ ಇಂಪ್ಯಾಕ್ಟ್ನ ಬೀರಬಹುದು ಡಿಫೆನ್ಸಲ್ಲಿ ನೋಡ್ತಾ ಇರೋ ಮಟ್ಟಿಗೆ. ಅದೇ ರೀತಿಯಾಗಿ ಇಲ್ಲಿ ಸಾಗರ್ ಅವರು, ಅದೇ ರೀತಿಯಾಗಿ ಹಿಮಾಂಶು ಅವರು ಎಲ್ಲ ಕೂಡ ಒನ್ ಆಫ್ the ultimate ಹಾಕೊಂಡು ತಮಿಳ್ ತಲೈವಾಸ್ ಕಡೆ ಇದ್ದರೂ ಕೂಡ ನಮ್ಮ ಕಡೆ ಯೋಗೀಶ್ ಅದೇ ರೀತಿಯಾಗಿ ಮೇನಕೋಣ ಅಂಕುಶ್ ಅವರು ಸ್ವಲ್ಪ ಡಿಫೆನ್ಸಲ್ಲಿ ಬೀರಬಹುದು ಪ್ರಭಾವ ಏನಾದರೂ ತಮಿಳ್ ತಲೈವಾಸ್ನ ಕಂಪ್ಯಾರಿಟಿವ್ ನೋಡ್ತಾ ಇರೋ ಮಟ್ಟಿಗೆ. ಡಿಫೆನ್ಸಲ್ಲಿ ನಮ್ಮ ಬುಲ್ಸ್ ಸ್ವಲ್ಪ ಆದರೂ ತಮಿಳ್ ತಲೈವಾಸ್ಗೆ ಟಕ್ಕರ್ ಕೊಡುವಂಥದ್ದು. ಆದರೆ ರೈಡಿಂಗ್ ಡಿಪಾರ್ಟ್ಮೆಂಟಲ್ಲಿ ಮಾತ್ರ ಅಲ್ಟಿಮೇಟ್ ಹಾಕೊಂಡಿರೋದು ತಮಿಳ್ ತಲೈವಾಸು, ಸಾಲಿಡ್ ಹಾಕೊಂಡು ಕಾಣಿಸ್ಕೊಳ್ತಾರೆ ನನ್ನ ಪ್ರಕಾರ ಅನ್ನಿಸ್ತಾ ಇರೋ ಮಟ್ಟಿಗೆ. ಇದರಲ್ಲಂತೂ ಕಂಪ್ಯಾರಿಟಿವ್ ನೋಡ್ತಾ ಇರೋ ಮಟ್ಟಿಗೆ ಬೆಂಗಳೂರು ಬುಲ್ಸ್ಗಿಂತ ಹೈ ಲೆವೆಲಲ್ಲಿ Tamil Thalaivas strong team build ಆಗಿರೋದು. ನನ್ನ ಪ್ರಕಾರ ಸ್ಟಾರ್ಟಿಂಗ್ ಸೆವೆನಲ್ಲೂ ಕೂಡ ಸಿಕ್ಕಾಪಟ್ಟೆ ಟಫ್ ಆ್ಯಂಡ್ ಕ್ಯೂರಿಯಾಸಿಟಿ ಇರುವಂಥ ಟೀಮ್ನ ಬಿಲ್ಡ್ ಮಾಡಿರೋದಂತಲೇ ಹೇಳ್ಬೋದಾಗಿದೆ ತಮಿಳ್ ತಲೈವಾಸ್ನ ನನ್ನ ಪ್ರಕಾರ ಅನ್ನಿಸ್ತಾ ಇರೋ ಮಟ್ಟಿಗೆ. ನಂದು ಇದು ಸ್ಟಾರ್ಟಿಂಗ್ ಸೆವೆನಲ್ಲಿ ನೋಡ್ತಾ ಇರೋ ಮಟ್ಟಿಗೆ ನಾನು ಇಲ್ಲಿ ಬೆಂಗಳೂರು ಬುಲ್ಸ್ ಕಡೆ ನೋಡ್ತಾ ಇರೋ ಮಟ್ಟಿಗೆ ರೈಡಿಂಗ್ ಡಿಪಾರ್ಟ್ಮೆಂಟ್ ಕೊಡೋಕೆ ಹೋಗಲ್ಲ. ಆದರೆ ಡಿಫೆನ್ಸಲ್ಲಿ ಸ್ವಲ್ಪ ಹಾಫ್ ಹಾಫ್ ಅಂತೂ ಕೊಡ್ಬೋದು. ಎರಡು ಟೀಮ್ ಟಕ್ಕರ್ ಕೊಡುವಂಥ ಸಾಧ್ಯತೆ ಅಂತೂ 100% ಇದೆ ಅಂತ ನನ್ನ ಪ್ರಕಾರ ಅನ್ನಿಸ್ತಾ ಇರೋದು. ನೋಡು ಯಾವ ರೀತಿ ಆಗತ್ತೆ. ಇದಿಷ್ಟು ನಮ್ಮ ಬೆಂಗಳೂರು ಬುಲ್ಸ್ ವರ್ಸಸ್ ತಮಿಳ್ ತಲೈವಾಸ್ನ ನಡುವಿನ ಸ್ಟಾರ್ಟಿಂಗ್ ಸೆವೆನ್ ಕಂಪ್ಯಾರಿಸನ್ ಆಗಿತ್ತು. ನಿಮಗೆ ವಿಡಿಯೋ ಇಷ್ಟ ಲಕ್ಷ ಕಮೆಂಟ್ ಮಾಡಿ. ನೀವು ಹೆಚ್ಚಿನ PKLನ ಕ್ಷಣ ಕ್ಷಣದ ಅಪ್ಡೇಟ್ಗೋಸ್ಕರ ಬೇಗ ಚಾನಲ್ಗೊಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವಿಡಿಯೋದಲ್ಲಿ.